ಇವನ್ ಅರ್ಜುನ್ ಜನ್ಯ ನಿಮ್ಮ ಕಾಂಬಿನೇಷನ್ ಕೂಡ ಹೇಳ್ಬೇಕಂದ್ರೆ ಗಾಳಿಪಟ, ಮುಂಗಾರು ಮಳೆ ಟು ಎಲ್ಲವೂ ಆ ಹಿಟ್ಟು ರೋಮಿಯೋಯಿಂದ ರೋಮಿಯೋಯಿಂದ ಶುರು ಮಾಡಿಕೊಂಡ್ರೆ
ನಮ್ಮ ಯಾ ರೋಮಿಯೋ ಹಾಡುಗಳು ಹಿಟ್ಟಾಗಿತ್ತು, ಸಿನಿಮಾ ಚೆನ್ನಾಗಾಯಿತು.
ಹಿಟ್ಟು
ಗಾಳಿಪಟ ಟು ಸರಿಯಾಗಿ ನೆನಪಿದೆ, ಸಾಂಗ್ ಬ್ಲಾಸ್ಟ್ ಆಗಿ ನೆಕ್ಸ್ಟ್ ಲೆವೆಲ್ ಹೋಗಿತ್ತು.
ಸೂಪರ್ ಆಗಿತ್ತು, ನೆಕ್ಸ್ಟ್ ಲೆವೆಲ್ಗೆ ರೀಚ್ ಆಯಿತು.
ಬಟ್ ಇದು ಹೋಗಿದ್ದಿದೆಯಲ್ಲ ನೂಕ್ ಅಂಡ್ ಕಾರ್ನರ್,
ಹಾಂ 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 ರೀಚ್
ನಿಮಗೆ ಇದು ವಯಸ್ಸಿನ ಇದೇ ಇಲ್ಲ, ಲಿಮಿಟೇಷನ್ ಇದೇ ಇಲ್ಲ.
ಲಿಮಿಟ್ ಲಿಮಿಟೇಷನ್ಸ್ ಇಲ್ಲ.
ಚಿಕ್ಕ ಮಕ್ಕಳು ಕೊಂಡು ದಾಡ್ತಿದ್ದಾರೆ. I saw so many reels Satish ಅವರೇ, ಟಿ ವಿ ಮುಂದೆ ಸಾಂಗ್ ಹಾಕ್ಬಿಟ್ಟು ಟಿ ವಿ ಮುಂದೆ ಮಗುನ ನಿಲ್ಲಿಸಿ ಅಪ್ಪ ಅಮ್ಮ ಎಂಜಾಯ್ ಮಾಡ್ತಿದ್ದಾರೆ.
ಹೌದು.
ಅವ್ರಿಗೆ ನಂಗೆ ಖುಷಿ ಆಗುತ್ತೆ. ಅದ್ರ ಜೊತೆಲಿ ಜವಾಬ್ದಾರಿನೇ ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ ತಂದೆ ತಾಯಿ ಆದವರು ಮಕ್ಕಳಿಗೆ ಗಣೇಶನ ಸಾಂಗ್ ತೋರಿಸ್ತಿದ್ದಾರೆ ಅಂದರೆ ಆ ಮಗು ಪಿಕ್ಚರ್ ತೋರಿಸಿ ಅನ್ನುತ್ತೆ.
ತೋರಿಸಿದ್ದಾರೆ. ಹೌದು
ಪಿಕ್ಚರ್ ನೋಡೋಕೆ ಬಂದಾಗ ಆ ಫ್ಯಾಮಿಲಿಗೆ ಮುಜುಗರ ಆಗಬಾರ್ದಲ್ಲ.
ಹೌದು.
ಸೊ ಆ ರೆಸ್ಪಾನ್ಸಿಬಿಲಿಟಿನೂ ನಾನು ಯೋಚನೆ ಮಾಡ್ತೀನಿ. ಸೊ ಆ ಸಾಂಗ್ ಮಕ್ಕಳು ಡ್ಯಾನ್ಸ್ ಮಾಡ್ತಿದ್ದಾರೆ. ಆಮೇಲೆ ಐದು ಹೆಣ್ಮಕ್ಳು ಚಿಕ್ಕ ಮಕ್ಕಳು ಒಂದು ಬ್ರಿಡ್ಜ್ ಕೆಳಗೆ ಮಾಡ್ತಿರೋದನ್ನು ನಾನು ನನ್ನ ಸೋಷಿಯಲ್ ಮೀಡಿಯಲ್ಲಿ ಹಾಕ್ಕೊಂಡಿದ್ದೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ನಿಮಗೆ within five to six days ಇಷ್ಟೆಲ್ಲ ಆಗ್ತಾಯಿದೆ, ಮ್ಯಾಜಿಕ್ ಥರ.
ಮ್ಯಾಜಿಕ್ ಥರ. ಹೌದು.
ಸೊ ಮ್ಯೂಸಿಕ್ ಒಂದು ಇಷ್ಟ ಆದರೆ ಎಲ್ಲ ತೊಗೊಂಡು ಮಾಡ್ತಾರೆ. ಬ್ಯಾಂಕಿಗೆ ಹೋದ್ರೆ ಇದೇ ಕಾಲರ್ ಟ್ಯೂನು ಅಲ್ಲೋ. So it was magic.
ಈಗ ಜನರನ್ನ ಥಿಯೇಟ್ರ್ ಕರ್ಕೊಬರೋದೇ ಕಷ್ಟ ಅನ್ನೋ ಟೈಮಲ್ಲಿ ಫ್ಯಾಮಿಲಿನೇ ಕರ್ಕೊಂಡು ಬರ್ತಿದ್ದಾರೆ ಗಣೇಶ್ ಅವರು. ಹೇಗೆ ಅನ್ಸುತ್ತೆ ಆ ಫೀಲ್ ಅಂತ?
It's good feel Satish ಅವರೇ. ಆ್ಯಂಡ್ ನಮ್ಮ ಸಿನಿಮಾಗೆ ನಾನು ಹೇಳ್ದ್ನಲ್ಲ, ಅದೊಂದು ಸೀಲ್ ಅಂದರೆ ಇವ್ರ ಸಿನಿಮಾ ಆರಾಮಾಗಿ ನೋಡ್ಬೋದು, ಖುಷಿ ಇರುತ್ತೆ, ಆ್ಯಕ್ಷನ್ನು ಇರುತ್ತೆ, ಖುಷಿ ಇರುತ್ತೆ, ಎಮೋಷನ್ ಇರುತ್ತೆ, ಸಾಂಗ್ಸ್ ಚೆನ್ನಾಗಿರುತ್ತೆ, ಕಲರ್ಫುಲ್, ಅದೊಂದು ಸೀಲ್ ಇದ್ದ ಹಾಗೆ. ಸೊ ಆ ಜವಾಬ್ದಾರಿಯಿಂದ ಇಷ್ಟು ವರ್ಷ ನಡ್ಕೊಂಡು ಬಂದಿದ್ದಕ್ಕೆ ನಿಮಗೆ ಥಿಯೇಟ್ರಿಗೆ ಆರಾಮಾಗಿ ಬಂದು ಫ್ಯಾಮಿಲಿ ಜೊತೆ ಪಿಕ್ಚರ್ ನೋಡ್ತಿದ್ದಾರೆ. ಆ್ಯಂಡ್ ನಿನ್ನೆ ಆಲ್ ಟೆನ್ ಥರ್ಟಿ ಶೋಸ್ ಎಲ್ಲ ಹೌಸ್ಫುಲ್ ಆಗಿರೋದು ಕೇಳಿ, ಆ್ಯಂಡ್ ಅಲ್ಲಿ ಪಾರ್ಕಿಂಗ್ ಲಾಟೆಲ್ಲ ಜಾಮ್ ಆಗಿರೋದು ಕೇಳಿದೆ ನಾನು.
ಹೌಸ್ಫುಲ್.
ಆ್ಯಂಡ್ ಜನ ಬರ್ತಿದ್ದಾರೆ ಪಿಕ್ಚರ್ಗೆ.
ಸೊ ಗಣೇಶ್ ಅವರಿಂದ ಈ ಈ ವರ್ಷ ವರಮಹಾಲಕ್ಷ್ಮಿ ಎಲ್ಲರೂ ತುಂಬ ಖುಷಿಯಾಗಿ ಆಚರಿಸಿದ್ದಾರೆ ಅಂತ ಹೇಳ್ಕೊಬೋದು.
ಆ ನಮಗೂ ಲಕ್ ಲಕ್ಷ್ಮಿ ಕೃಪಾ ಕಟಾಕ್ಷ ಆಗಿದೆ, ಟೀಮ್ಗೂ ಕೂಡ.
ಓಕೆ, ಸಿನಿಮಾದ ಫಸ್ಟ್ ನಾವು ಕೇಳಿದಾಗ ಟೀಸರು ಟ್ರೇಲರ್ ಏನೂ ಬರಲ್ಲ, ಬರೀ ಸಾಂಗ್ಸ್ ಅಷ್ಟೇ ಬರುತ್ತೆ, ನೆಕ್ಸ್ಟ್ ನಾವು ಥಿಯೇಟ್ರಿಗೆ ಬರ್ತೀವಿ ಅಂತ. ಈ ಥರ ಪ್ಲ್ಯಾನ್ ಯಾವಾಗ ಬಂತು ಸರ್? ಯಾರ್ದು ಈ ಪ್ಲ್ಯಾನ್ ಅಂತ?
ಇದು ಡೈರೆಕ್ಟರ್ದೇ ಪ್ಲ್ಯಾನು. ಆ್ಯಂಡ್ ಬಿಫೋರ್ ಸಾಂಗ್ ಹಿಟ್ಟೇ ಇದು ಅಂದರೆ ಬಿಫೋರ್ ಸಾಂಗ್ ಹಿಟ್ಟೇ we planned it.
ಹ್ಞೂ Okay
ಇದು ಪ್ಲ್ಯಾನ್ ಆಗಿದ್ದು ಡಬ್ಬಿಂಗ್ ಟೈಮಲ್ಲಿ.
ಓಕೆ
because ಈಗ ನೀವು ಸಿನಿಮಾ ನೋಡಿದಿರಿ, ನಾವು ಬೊಂಬಾಟ ಕಟ್ ಮಾಡ್ಬೋದು, ಆ್ಯಕ್ಷನ್ ಇದೆ, ನಿಮಗೆ ಎಮೋಷನ್ ಇದೆ, ಕಾಮಿಡಿ ಸೀನ್ಸ್ ಇದೆ.
ಹ್ಞೂ ಹ್ಞೂ ಹೌದು ಹೌದು
ನಾನು ರಾಮಕೃಷ್ಣ ಸರ್ ಕೂ ಕೂ ಅನ್ನೋದು ನೀವು ಎಲ್ಲಿ ಬೇಕಾದ್ರೂ ಮಾಡ್ಬೋದು.
ಮಾಡ್ಬೋದು. ಹೌದು.
ನಮಗೆ ಮಿಸ್ಲೀಡ್ ಮಾಡೋಕ್ಕೆ ಇಷ್ಟ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಾವೇನೋ ಕಮರ್ಷಿಯಲಾಗಿ ಒಂದು ಟ್ರೈಲರ್ ಮಾಡಿಬಿಟ್ಟು ಏನೋ ಮಾಡ್ತೀವಿ ಅನ್ನೋದು ಅನ್ನೋದಕ್ಕಿಂತ ಒಂದು ಸಸ್ಪೆನ್ಸ್ ಇರಲಿ, ಒಂದು ಬೇರೆ ಥರ ಅನಿಸ್ತೀವಿ, ಅದೇ ಒಂದು ನ್ಯೂಸ್ ಆಗುತ್ತೆ ಅಂತ ಮಾಡಲಿಲ್ಲ ನಾವು.
ಹೌದು. ಹ್ಞೂ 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 ಹ್ಞೂ
ಸಾಂಗ್ ಬಿಡೋಣ, ಸಾಂಗೇ ಇನ್ವಿಟೇಷನ್ ಕೊಟ್ಟು ಕರೆಯೋಣ. ಟ್ರೈಲರ್ ಟೀಸರ್ ಅಂದರೆ it's A invitation, Cinema ಹೆಂಗಿದೆ ಇದು ನೋಡ್ಕೊಂಡು ಬನ್ನಿ ಅಂತ.
invitation.
ನಾವು ಸಾಂಗೇ ಬಿಟ್ಬಿಟ್ವಲ್ಲ, ಏಳು ಸಾಂಗು ಮೂರು ಮೂರು ನಿಮಿಷ ಅನ್ಬಿಟ್ಟು ಎಷ್ಟಾಯ್ತು ಕಂಟೆಂಟು.
ಹೌದು. ಮೂರು ಮೂರು ನಿಮಿಷ.
<laughs>